ಡಾಕ್ಟರ್ ಶ್ರೀ ಅಮರನಾಥ್ ಗೌಡ್ರನ್ನ ಕೂಡ ವೇದಿಕೆಯ ಮುಂಭಾಗಕ್ಕೆ ನಾನು ಬರಮಾಡಿಕೊಳ್ತಾ ಇದ್ದೇನೆ. ಡಾಕ್ಟರ್ ಶ್ರೀ KP Gopalakrishna ಅವರನ್ನ ಕೂಡ ಬರಮಾಡಿಕೊಳ್ಳೋಣ ವೇದಿಕೆಯ ಮುಂಭಾಗಕ್ಕೆ. ನಾಡಿನ ತ್ರಿರತ್ನಗಳು, ಅಮೂಲ್ಯ ರತ್ನಗಳು, ಇವರಿಗೆ ನಮ್ಮ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನ ಘನತೆವೆತ್ತ ರಾಜ್ಯಪಾಲರು, ಜಗದ್ಗುರುಗಳು, ಗಣ್ಯರ ಸಮ್ಮುಖದಲ್ಲಿ ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಿದೆ. ದಯಮಾಡಿ ವೇದಿಕೆಯ ಮುಂಭಾಗಕ್ಕೆ ಬಂದು ಪ್ರಶಸ್ತಿ ನೀಡಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಪುಟ್ಟ ಪರಿಚಯ ಹೀಗಿದೆ ಪ್ರಶಸ್ತಿ ಪುರಸ್ಕೃತರದ್ದು. ಪದ್ಮಶ್ರೀ ಡಾಕ್ಟರ್ ಪ್ರಹ್ಲಾದ್ ರಾಮರಾವ್, ಭಾರತೀಯ ವಿಜ್ಞಾನ ಹಾಗೂ ತಂತ್ರಜ್ಞಾನ ಕ್ಷೇತ್ರದ ದಾರ್ಶನಿಕ ಎಂದೆನಿಸ್ಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಬ್ರಹ್ಮೋಸ್ ಕ್ಷಿಪಣಿ ರೂವಾರಿಗಳು ಶ್ರೀಯುತರು. 2015ರಲ್ಲಿ ಭಾರತ ಸರ್ಕಾರ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ನಿಮಗಿದು ಅರ್ಪಣೆ. ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮಕ್ಕೆ ಇವರು ನೀಡಿರುವಂತಹ ಕೊಡುಗೆ ಬಹಳ ಅಪಾರ. ಮೂಲತಃ ಮೈಸೂರಿನವರು ಶ್ರೀಯುತರು, ಭಾರತೀಯ ಏರೋಸ್ಪೇಸ್ ಇಂಜಿನಿಯರ್, ಭಾರತದ ರಕ್ಷಣಾ ಸಂಶೋಧನೆ ಹಾಗೂ ಅಭಿವೃದ್ಧಿ DRDO ಸಂಸ್ಥೆಯಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿರೋ ಅಂಥವರು. ಚಪ್ಪಾಳೆ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. ಇನ್ನು ಡಾಕ್ಟರ್ ಶ್ರೀ ಅಮರ್ನಾಥ್ ಗೌಡ್ರು, ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಅಕ್ಕ ಆಯೋಜಿಸುವಂತಹ ಕಾರ್ಯಕ್ರಮದಲ್ಲಿ ಅಲ್ಲಿ ಹೋಗಿ ಆ ಪ್ರತಿಷ್ಠಿತ ವೇದಿಕೆಯಲ್ಲಿ ಸಾಗರದಾಚೆಗೆ ಕನ್ನಡಿಗರನ್ನ ಕರೆಸ್ಕೊಂಡು ಅಲ್ಲಿ ಕನ್ನಡದ ಅಮೆರಿಕಾದಲ್ಲಿ ಕನ್ನಡದ ಡಿಮ್ಡಿಮವನ್ನ ಮೊಳಗಿಸೋದಕ್ಕೆ ಮುಖ್ಯ ವೇದಿಕೆ ಮಾಡಿಕೊಟ್ಟವರು ಅಕ್ಕ ಸಂಸ್ಥೆಯ ಸಂಸ್ಥಾಪಕರು ಡಾಕ್ಟರ್ ಶ್ರೀ ಅಮರ್ನಾಥ್ ಗೌಡ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡೋ ಮುಖೇನ ಅಭಿನಂದನೆಗಳು ಸರ್. ಹೆಮ್ಮೆಯ ಕನ್ನಡಿಗನಿಗೆ ಕನ್ನಡಿಗರೆಲ್ಲರೂ ಕೂಡಿ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನದ ವತಿಯಿಂದ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಗ್ತದೆ. ಇನ್ನು ಡಾಕ್ಟರ್ KP ಗೋಪಾಲಕೃಷ್ಣರವರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧನೆ ಗೈದಿರುವಂಥವರು.
ರಾಷ್ಟ್ರೀಯ ಸಾರ್ವಜನಿಕ ಶಾಲೆಗಳು ಮತ್ತು ಅಂತಾರಾಷ್ಟ್ರೀಯ ಶಾಲೆಗಳು ಸ್ಥಾಪಕರು ಮತ್ತು ಅಧ್ಯಕ್ಷರು ಕೂಡ ಹೌದು. NPS ನೀವೆಲ್ಲರೂ ಕೇಳೇ ಇರ್ತೀರಾ. ಶಿಕ್ಷಣದ ಬಗ್ಗೆ ಅವರ ದೂರದೃಷ್ಟಿತ್ವ ವಿಧಾನ, ಶೈಕ್ಷಣಿಕ ಶ್ರೇಷ್ಠತೆ, ಸಮಗ್ರ ಅಭಿವೃದ್ಧಿ ಮತ್ತು ಉನ್ನತ ಶಿಕ್ಷಣ ಹಾಗೂ ಅದಕ್ಕೂ ಮೀರಿದ ಕ್ಷೇತ್ರಗಳಲ್ಲಿ ಯಶಸ್ಸಿಗೆ ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸುವತ್ತ ಸಿದ್ಧ ಹಸ್ತರು ಡಾಕ್ಟರ್ KP ಗೋಪಾಲಕೃಷ್ಣರವರು. ನಿಮಗಿದು ಅರ್ಪಣೆ ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿ. ವಿಜ್ಞಾನ ಕ್ಷೇತ್ರದಲ್ಲಿ ಪದ್ಮಶ್ರೀ ಡಾಕ್ಟರ್ ಪ್ರಹ್ಲಾದ್ ರಾಮರಾವ್ರವರಿಗೆ, ಹಾಗೆ ಉದ್ಯಮಿಯಾಗಿ ಕನ್ನಡಿಗನಾಗಿ ಅದ್ಭುತ ಸೇವೆಗೈತಿರುವಂಥ ಡಾಕ್ಟರ್ ಶ್ರೀ ಅಮರ್ನಾಥ್ ಗೌಡರಿಗೆ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅದ್ಭುತ ಸಾಧನೆ ಗೈದಿರುವಂಥ ಡಾಕ್ಟರ್ KP ಗೋಪಾಲಕೃಷ್ಣರವರಿಗೆ, ನಾಡಿನ ತ್ರಿರತ್ನಗಳಿಗೆ ನಮ್ಮ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನ ಬಹಳ ಹೆಮ್ಮೆಯಿಂದ ನೀಡುತ್ತಿದೆ ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿ.